ಇಲ್ಲ, ಸಿ, ಎವ್ರಿ ಇಯರ್ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ಗಳನ್ನ ಹುಡುಕ್ತಾ ಹೋಗೋದು. ಇಂಥ ಪಾಯಿಂಟ್ಗಳು ಅಂತ ಏನಿರಲ್ಲ ಇದಕ್ಕೆ. ಆಲ್ರೆಡಿ ನಾವು ಎರಡು ಮೂರು ಜನ ಕೇಳಿದರು. ಸೊ ಆ ಸೀಸನ್ ಏನು ಥೀಮ್ ಇರುತ್ತೆ, ಅದಕ್ಕೆ ಅವ್ರು ಕರೆಕ್ಟ್ ಇದ್ದಾರಾ, ಹಾಗೆ ಹೋಗ್ತೇವೆ. ಬಿಟ್ಟರೆ ಅದಕ್ಕೆ ಇಂಥ ಪರ್ಟಿಕ್ಯುಲರ್ ಕ್ವಾಲಿಟಿ ಇರಬೇಕು ಅಂತ ಏನಿರಲ್ಲ.
ಸುದೀಪ್.
ಸರ್.
ಈ ಪ್ರಶ್ನೆ ನಿಮ್ಗಲ್ಲ, ಇದು ಜನರಲ್ಸ್ ಪ್ರಶ್ನೆ ಇದು. ಬಟ್ ನಮಗಿರೋ ಮಾಹಿತಿ ಪ್ರಕಾರ ಸಿನಿಮಾ ನೋಡುವ ಜನರ ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ಶುರುವಾಗಿದೆ. ವಾಹಿನಿಗಳನ್ನು ವೀಕ್ಷಕರ ಸಂಖ್ಯೆಯೂ ಕಡಿಮೆ ಆಗ್ಲಿಕ್ಕೆ ಶುರುವಾಗಿದೆ OTT ಎಲ್ಲ ಬಂದ ಮೇಲೆ. ಅದರಲ್ಲೂ ಕನ್ನಡದ ವಾಹಿನಿಗಳಿಗೆ ಸೀಮಿತವಾಗಿ ಮಾತಾಡೋದಾದರೆ ಸ್ಪರ್ಧೆ ಭಾಳ ಇದರಲ್ಲಿದೆ. ಆಮೇಲೆ ಎಲ್ಲರ TRPಗಳು, ಅದೇನೋ ಪದ ಬಳೋದು, ಅದೆಲ್ಲ ಕಡಿಮೆ ಆಗ್ತಾ ಇದೆ. ಇವತ್ತು ಕಲರ್ಸಿಗೆ ಸುದೀಪ್ ಪಾರ್ಟಿಸಿಪೇಟ್ ಮಾಡುವ ಬಿಗ್ ಬಾಸ್ ಅದಕ್ಕಾಗಿ ಅನಿವಾರ್ಯ ಅಲ್ವಾ ಅಂತ.
ಸಾರಿ, ನನಗೆ I missed out the question part.
ಇಲ್ಲ, TVಗಳನ್ನು ನೋಡುವವರ ಸಂಖ್ಯೆ ಕಡಿಮೆ ಆಗಿದೆ. OTT ಎಲ್ಲ ಬಂದ ಮೇಲೆ ಇದು ಕಲರ್ಸ್ ಆಗಲಿ, ಇನ್ನು ಉಳಿದ ಕನ್ನಡದ ಇದಾಗಲಿ, ಸ್ಪರ್ಧೆ ಅಂತೂ ಇದ್ದೇ ಇದೆ. ಈಗ ಅನಿವಾರ್ಯವಾಗಿ ಬಿಗ್ ಬಾಸ್ನಂಥ ಒಂದು ಕಾರ್ಯಕ್ರಮ ಇಲ್ಲದಿದ್ದರೆ ಕಲರ್ಸಿಗೆ ಸ್ವಲ್ಪ ಏನಂತೀರ ಅದಕ್ಕೆ ಏರುಪೇರು ಆಗತ್ತೆ ಅನ್ನೋದು ಕಲರ್ಸು ಸ್ಪರ್ಧೆ ಇಲ್ಲ ನಾ ಹೇಳ್ತಾ ಇರುವಂಥದ್ದು.
ಈ part I think it's better he answers that part, so.
See, ಏನು
ಹಾಗಾಗಿನೇ ಇಷ್ಟು ಬೇಗ ಸುದೀಪ್ ಬರ್ತಾರೆ ಅನ್ನೋದೇನೇ ಸುದ್ದಿ ಆಗಲಿಕ್ಕೆ ಅಂತ ಈ ಪತ್ರಿಕಾಗೋಷ್ಠಿ ಅಲ್ವಾ?
See, because I personally feel ಇದರಲ್ಲಿ ಒಂದು ಥಾಟ್ ಪ್ರಾಸೆಸ್ ಕೂಡ ಇದೆ ಸರ್. ಏನಂತಂದರೆ,
ಈ ಪ್ರೆಸ್ ಮೀಟ್ ನಡೆಯೋಕ್ಕಿಂತ ಮುಂಚೆ ನಮ್ಮ ಮಾತುಕತೆ ನಡಿಬೇಕಾದ್ರೇ I think lot of speculations already ಬರ್ತಾಯಿತ್ತು.
ಮಾಡ್ತೀವಿ, ಮಾಡಲ್ಲ, he'll come, he'll come, and then also some channel started opening up that ಬರ್ತಾ ಇದ್ದಾರೆ ಅವರು ಹಾಗೆ ಅಂತ.
So it was important for them because ಇನ್ನೊಂದೇನಾಗುತ್ತೆ, they have to open it to their market that this is happening. So ಇಲ್ಲಾಂದ್ರೆ ಏನಾಗುತ್ತೆ, ಅರ್ಧ ನೀವು ಹೇಳಿದಾಗೆ AV ನೋಡಿದ್ರಿ ತಾವು, ಅರ್ಧ ಜನ ಏನು ಹೇಳ್ತಾ ಇದ್ರು ಅಂದ್ರೆ ಇಲ್ಲ ಅವ್ರು ಇಲ್ಲ ಅಂದ್ರೆ ನಾವು ನೋಡೋದೇ ಇಲ್ಲ ಹಾಗೆ ಅಂತ. So God's grace and nature has been kind that lot of sponsors also have been throwing the same question. So I thought it is important for them to throw this out to the market that this is happening. So that way they can process their entire event, ಯಾವ ಥರ ಪೊಸಿಷನಿಂಗ್ ಮಾಡಬೇಕು. See again, how do you position this product is depending on the revenue. So ಈ ರೆವಿನ್ಯೂಗೆ ಲಾಸ್ಟ್ ಮಿನಿಟಲ್ಲಿ ಹೋಗ್ಬಿಟ್ಟು ನಾವು ಬರ್ತಾ ಇದ್ದಾರೆ ಅಂದರೆ they may have diverted. So they have to lock in lot of things, lock in lot of contestants. Not only that, contestants ವಿಚಾರದಲ್ಲೂ ಅದೊಂದಿತ್ತು, ಅವ್ರು ಮಾಡ್ತಾರೋ ಮಾಡಲ್ಲೋ, ಅವರಿದ್ದರೆ ನಾವು ಬರ್ತೀವಿ. So I think it was important. And when ಅವ್ರು ಪ್ರಶಾಂತ್ ಅವ್ರು ಕೇಳಿದಾಗ I was the first person to say please do it immediately, don't hesitate, because ಮಾಡೋದೇ ಹೌದಂದಮೇಲೆ ಸ್ಪೆಕ್ಯುಲೇಷನ್ಸೇ ಓಡೋದು ಬೇಡ, give a clarity to the market, it is important ಅಂತ. So that was our side of the thing. As for ಬೇರೆ ಏನೋ ಇನ್ನೊಂದು ಪ್ರಶ್ನೆ ಐತದ್ರು,
ರೇಟಿಂಗು ಬಿಗ್ ಬಾಸ್ ನೋಡಿದ್ರೆ ಪ್ರತಿ ವರ್ಷ ಮೇಲೆ ಮೇಲೆ ಹೋಗ್ತಾ ಇದೆ. ಬಟ್ ಸೇಮ್ ಜಿಯೋ ಹಾಟ್ಸ್ಟಾರಲ್ಲಿ ಏನು ಇವಾಗ ಟಿವಿಯಲ್ಲಿ ಕಮ್ಮಿ ಆದರೂ ನಾವು ಜಿಯೋ ಹಾಟ್ಸ್ಟಾರಲ್ಲಿ ಹಾಕ್ತಿದ್ದೇವೆ, ಅದರ ಟ್ರೆಂಡ್ ಅಪ್ವರ್ಡ್ ಇದೆ. ನೀವೆಲ್ಲ ನಮ್ಮ ಕಾರ್ಯಕ್ರಮಗಳಿರ್ಬೋದು.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅದಲ್ಲ. ಸಿನಿಮಾ ನೋಡುವವರ ಸಂಖ್ಯೆ ಇಳಿದ ಹಾಗೇನೆ TV ವೀಕ್ಷಕರ ಸಂಖ್ಯೆನೂ ಕಡಿಮೆ ಆಗ್ತಾ ಇದೆ OTT ಪ್ಲ್ಯಾಟ್ಫಾರ್ಮ್ಗಳ ಕಾರಣಕ್ಕೆ ಅನ್ನೋದು ಜನರಲ್ ಆಗಿ ಇರುವಂಥ ನಮಗಿರೋ ಮಾಹಿತಿ. ತಪ್ಪಿದ್ರೆ ಸರಿ ಮಾಡಿ ನನಗೆ.
ಇಲ್ಲ, ಅದೇ ಏನಾಗ್ತಾ ಇದೆ, ನಮ್ಮದು ಈಗ ಕಲರ್ಸ್ ಕನ್ನಡದ ತುಂಬ ಕಾರ್ಯಕ್ರಮ ಜಿಯೋ ಹಾಟ್ಸ್ಟಾರಲ್ಲಿ ಹಾಕ್ತಿದ್ದೇವೆ, ಅದರ ನಂಬರ್ ಮೇಲೆ ಹೋಗ್ತಾ ಇದೆ. ಅಂದರೆ ಡಿಜಿಟಲಲ್ಲಿ ನೋಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಟಿವಿದು ಅಲ್ಲೇ ಇದೆ, ತುಂಬ ಏನು ಜಾಸ್ತಿ ಕಮ್ಮಿ ಆಗಿಲ್ಲ. ಬಟ್ ಜಿಯೋ ಹಾಟ್ಸ್ಟಾರಲ್ಲಿ ಹೋಗಿ ನೋಡ್ತಿದ್ದಾರೆ. ಯಾಕಂದರೆ ಈಗ ಮನೆಯಲ್ಲಿ ಒಬ್ಬರೇ ಇದ್ದಾಗ ಡಿಜಿಟಲ್ ನೋಡುವ ಅಭ್ಯಾಸ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ. ಅದು ಜಿಯೋ ಹಾಟ್ಸ್ಟಾರಲ್ಲಿ ನಾವು ಅದರ ನಂಬರ್ ನಮಗೆ ಎವ್ರಿ ಪ್ರತಿದಿನ ಸಿಗುತ್ತೆ, ಇಮಿಡಿಯೇಟ್ ಸಿಗುತ್ತೆ. ಅದನ್ನು ನೋಡಿದಾಗ ಅಲ್ಲಿ ಏರಿಕೆ ಆಗ್ತಾ ಇದೆ ನಮಗೆ. ಅಲ್ಲಿ ಎಲ್ಲಿ TV ಕಮ್ಮಿ ಆದರೂ ನಮಗೆ ಜಿಯೋ ಹಾಟ್ಸ್ಟಾರಲ್ಲಿ ಮೇಲೆ ಹೋಗ್ತಾ ಇದೆ. ಸೊ ಅಂದರೆ ತುಂಬ ಅಂದರೆ TV serial ನೋಡೋರ ಸಂಖ್ಯೆ ಏನು ಕಡಿಮೆ ಆಗಿಲ್ಲ ಸರ್.
ಅಲ್ಲ, ಇದು ಬಿಗ್ ಬಾಸ್ ಇದಿದೆಯಲ್ಲ, ಅದು ಒಂಥರ ನಿಮಗೆ ಫ್ಲ್ಯಾಗ್ಶಿಪ್ ಇದ್ದಂಗೆ ಎಳ್ಕೊಂಡು ಹೋಗಲೇಬೇಕಾದ ಅನಿವಾರ್ಯ ಅಲ್ವಾ ಅಂತಂದೆ ನಾನು.
ಸರ್.
ಇಲ್ಲ, ಸಿ ಅದು ಒಂದು ತುಂಬ ಪಾಪ್ಯುಲರ್ ಕಾರ್ಯಕ್ರಮ ಮತ್ತು ನಮ್ಮದೊಂದು ಬ್ರ್ಯಾಂಡ್ ಸರ್, ಅದು ಮಾಡಲೇಬೇಕಲ್ವ.
Thank you.
Sir,
sir ಇಲ್ಲಿ.
Last question. Last question.
can I ask the last question?
Madam, ನಂದೊಂದಿದೆ madam.
ಆಯಿತು, ನೀವು ಕೇಳಿದ ಮೇಲೆ ನಾನು ಕೇಳ್ತೀನಿ.
ಓಕೆ ಸರ್, ಇಲ್ಲಿ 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 ಶಾರದಾ ಮೇಡಮ್ ಹಿಂದ್ಗಡೆ.
ಯಾರದು? ಹಾಂ,
ಸರ್, ಏನಾಗಿದೆ ಅಂತಂದ್ರೆ ಬಿಗ್ ಬಾಸ್ ಆರಂಭ ಆಗೋದಕ್ಕೆ
ಒಳ್ಳೆ GPS position ಹಿಡ್ದಿದ್ದೀರಾ, ಲಾಕ್ಡ್
ನನಗೆ ಗೊತ್ತು ಸರ್, ನೀವು ಶಾರದಾ ಮೇಡಮ್ ಅವ್ರನ್ನ ಚೆನ್ನಾಗಿ ನೋಡ್ತಿರ್ತೀರಾ ಅಂತ ಹೇಳಿ, ಅದಕ್ಕೆ ಮೇಡಮ್ ಹಿಂದ್ಗಡೆನೆ ಕುತ್ಕೊಂಡೆ.
ಸರ್. ನಮ್ಮದವ್ರದ್ದು ತುಂಬ love hate relationship sir.
ಈ ಗ್ಯಾಪಲ್ಲಿ ನಾನೊಂದು ಸ್ವಲ್ಪ ಕಾಣಿಸ್ಕೊಳ್ಳೋಣ ಅಂತ sir.
Yes sir.
Anyway, thank you. And ಇನ್ನು ನನ್ನ ಕ್ವಶನ್ ಏನಂತಂದ್ರೆ, ಬಿಗ್ ಬಾಸ್ ಆರಂಭ ಆಗೋದಕ್ಕಿಂತ ಮುಂಚೆ ಒಂದು 6 ತಿಂಗಳ 6 ತಿಂಗಳು ಸೋಷಿಯಲ್ ಮೀಡಿಯಾ ಜಮಾನ ಆಗಿರೋದ್ರಿಂದ, ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರುವಂತಹ ಒಂದಷ್ಟು ಇನ್ಫ್ಲೂಯೆನ್ಸರ್ಗಳನ್ನ ಕೂಡ ಸ್ಪರ್ಧಿಗಳನ್ನಾಗಿ ತಗೊಳ್ಳೋದ್ರಿಂದ, ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದಷ್ಟು ಜನರ ಹುಚ್ಚರ ಸಂತೆ ಜಾಸ್ತಿ ಆಗಿದೆ. ಬಿಗ್ ಬಾಸ್ ಬರಬೇಕು ಅಂತಾನೆ ಒಂದಷ್ಟು ಹುಚ್ಚಾಟಗಳನ್ನ ಆಡುವಂಥದ್ದಾಗಿರ್ಬೋದು, ಬಿಗ್ ಬಾಸ್ ಮನೆ ಮುಂದೆ ಹೋಗ್ಬಿಟ್ಟು ಅಲ್ಲಿ ಬಿಗ್ ಬಾಸ್ ಡೋರ್ ಅನ್ನ ತೆಗೀರಿ ಅನ್ನೋದು, ಗಲಾಟೆ ಮಾಡುವಂಥದ್ದಾಗಿರ್ಬೋದು, ನಿಮ್ಮನ್ನ ನೋಡ್ಬೇಕು ಅನ್ನುವಂಥದ್ದು, ಈ ತರ ಒಂದಷ್ಟು ಜನರು ಬರ್ತಾರೆ. ಅಂತ ಜನರಿಗೆ ಸುದೀಪ್ ಅವರ ಆನ್ಸರ್ ಏನು ಅಂತ?
ಬನ್ನಿ, ನೀವು ಹೇಳಿದ್ರಿ ಹುಚ್ಚರ ಸಂಖ್ಯೆ ಅಂತ. ಹುಚ್ಚಾನೆ ನಡೆಸ್ಬೇಕಾದ್ರೆ ಸಂಖ್ಯೆ ಬಗ್ಗೆ ಏನಿದೆ, ಬನ್ನಿ.
Thank you sir.
Okay, almost ಎಲ್ಲ ಪ್ರಶ್ನೆಗಳನ್ನ ನಾವು.
He wants to ask
Okay, one last question ಅವ್ರಿಗೆ.
No, she want to ask the last question.
I'm
Sharada madam
Sharada
waiting, I'm waiting.
ಕೇಳಲೇ. ಹಾಂ, ಓಕೆ, ಫಸ್ಟ್ ಇವ್ರು ಕೇಳ್ಬಿಡ್ಲಿ, ಇವ್ರು ಕೇಳಲಿ. ಶಾರದಾ ಮೇಡಮ್ ಲಾಸ್ಟ್ ಕ್ವಶನ್ ಕೇಳ್ಬಿಡ್ಲಿ. ಇವ್ರಿಗೆ ಮೈಕ್ ಪಾಸ್ ಮಾಡಿ ಸರ್.
ಕೇಳಿ ಸರ್ ನೀವು.
ಮೈಕ್ ಪಾಸ್ ಮಾಡಿ. ಮೂರು ಮೈಕ್ ಇದೆ ಅಲ್ಲ ಫ್ಲೋರಲ್ಲಿ?
ಸರ್, ನನ್ನ ಹೆಸರು ಕುಮಾರ್ ಅಂತ. ಪೇಜ್ ಅವರು ಲಾಸ್ಟ್ ಟೈಮ್ ಪ್ರಶಾಂತ್ ಸರ್ ಹೇಳಿದರು, ಸುದೀಪ್ ಸರ್ ನಾವು ಕರ್ಸೇ ಕರೆಸ್ತೀವಿ ಅಂತ. Thank you sir. And ನಿಮಗೆ 3 question sir. From 2 ಡೇಸಿಂದ ಬಿಗ್ ಬಾಸ್ 8 o'clock ಬರುತ್ತೆ ಅಂತ ಸ್ಪ್ರೆಡ್ ಆಗ್ತಿದೆ. ಒಂದು ಕ್ವಶನ್. ಸೆಕೆಂಡ್ ಕ್ವಶನ್ ಬಂದುಬಿಟ್ಟು ಮರ್ತೋಗ್ಬಿಟ್ಟಿನಿ ಸರ್. ಹಾಂ ಸರ್, ನಿಮ್ಮ ಔಟ್ಫಿಟ್ಸು ಮಾರ್ಕೆಟಲ್ಲಿ ಕೂಡ ಬಂದರೆ ನಮಗೂ ತಗೊಳ್ಳೋ ಅಂತ ಇದಾಗುತ್ತೆ ಸರ್. ಸೊ ನಿಮ್ಮ ಡಿಸೈನರ್ಗೂ ಹೇಳಿ ಸರ್, ಸ್ವಲ್ಪ ನಮಗೂ ಖುಷಿ ಆಗುತ್ತೆ ಸರ್. ನೀವು ಹಾಕಿರೋ ಡಿಸೈನ್ಸ್ ಬಟ್ಟೆಗಳು ನಾವು ಹೋಗ್ಬೇಕಂತ ಕಾಯ್ತಾ ಇರ್ತೀವಲ್ಲ ಸರ್. ಮತ್ತೆ ಇನ್ನೊಂದು ಕ್ವಶನ್ ಮರ್ತೋಗ್ಬಿಟ್ಟಿದ್ದೀನಿ ಸರ್.
Okay okay,
ಅಯ್ಯೋ.
Okay.
Sharada madam.
Prashant sir.
ಇಲ್ಲ ಇಲ್ಲ, ಅವ್ರೇನೋ ಪ್ರಶ್ನೆ ಕೇಳಿದ್ರು, ಅದು 8 o'clockಗೆ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ಇನ್ನೂ ಪ್ರಶಾಂತ್ ಉತ್ತರ ಕೊಟ್ಟಿಲ್ಲ.
ಅಲ್ಲ, ಸ್ಪೆಕ್ಯುಲೇಷನ್ ಸ್ಪೆಕ್ಯುಲೇಷನ್ ಆಗೇ ಇರಲಿ.
ಹಾಂ ಸರ್.
ಅಂದರೆ ಪ್ರೊಮೋ ಅಂತ ಬರುತ್ತಲ್ಲ, ವೇಟ್ ಮಾಡಬೇಕು ನೀವು.
ಲಿಸನ್, ಅವ್ರು ಏನು ಕೇಳಬೇಕು ಅಂತಂದರೆ ಕೇಳಿಬಿಡ್ಲಿ. ಅದು ಏನಾಗುತ್ತೆ, ಅವರು ಎಲ್ಲ ಸೇರ್ಕೊಂಡ್ಮೇಲೆ ಅದು ಪ್ರಶ್ನೆ ಕೇಳಿದೆ ಲಾಸ್ಟ್ ಕ್ವಶನ್ ಲಾಸ್ಟ್ ಕ್ವಶನ್ ಅನ್ನೋ ತಪ್ಪಾಗುತ್ತೆ. If ದೇಸ್ ಅಲ್ಲಿ ಮುಂದೆ ನಂದೊಂದು ಇಬ್ಬರು ಸ್ನೇಹಿತರು ಕೂತಿದ್ದಾರೆ, ಅವ್ರಿಗೆ ಏನೋ ರಾತ್ರಿ ಪಾರ್ಟಿ ಹಾಕೊಂಡಿದ್ದಾರೆ ಅವ್ರು. ಅವಾಗಿಂದ ಅವ್ರ ತಲೆ ಸಾಕು ಸಾಕು ಅಂತೀಯಾರ ನನಗಿಲ್ಲಿ.
ಹೌದು ಹೌದು.
ಹಾಂ, ಸೊ
ಹಾಂ ಸರ್, ಆಮೇಲೆ ನೀವು ಬಂದರು ಸರ್ ನೀವು ಬಿಗ್ ಬಾಸ್ಗೆ ಇವಾಗ ಬರ್ತೀರಾ ಅಂದರು ಕೆಲವೊಂದು ಜನ ನೆಗೆಟಿವ್ ಕಮೆಂಟ್ಸ್ ಹಾಕೋರು ಇರ್ತಾರೆ ಸರ್, ಬರಲ್ಲ ಅಂತ ಯಾಕೆ ಬರ್ತಾರೆ ಅಂತ. ಅಂಥವ್ರಿಗೆ ಏನು ಹೇಳ್ತೀರಾ ಸರ್ ನೀವು? ಒಂದು ಮಾತಲ್ಲಿ ಹೇಳಿ ಸರ್.
ನನ್ನನ್ನು ತುಂಬ ಪ್ರೀತಿಸ್ತಾರೆ ಸರ್, ಅದಕ್ಕೆ ನಾನು ಯಾವಾಗಲೂ ಅವ್ರ ಯೋಚನೆಯಲ್ಲಿ ಇರ್ತೀನಿ. ಇರಲಿ ಬಿಡಿ ಅಲ್ವೇ. ಇವಾಗ ನೆಗೆಟಿವ್ ಅಂತ ನೀವೇನು ಹೇಳ್ತಾ ಇದ್ದೀರಿ, how is it sir, how is it, how do you stop the world from talking? ಎಲ್ಲ ಒಪಿನಿಯನಿಗೆ ಎರಡು ಒಪಿನಿಯನ್ ಇರುತ್ತೆ, ಆ ಎರಡು ಒಪಿನಿಯನ್ಗೆ ಇನ್ನೆರಡು ಒಪಿನಿಯನ್ ಇರುತ್ತೆ. It's okay no. See, as long as we know the intent behind why we are collaborating, it's okay no. See, ಇವಾಗ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನನ ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ನಿಮ್ಮನ್ನು ದ್ವೇಷಿಸ್ತಾನ ಅಂದ ತಕ್ಷಣ don't forget, ಇನ್ನಷ್ಟು ಕೋಟಿ ಜನ ಇದ್ದಾರೆ ಇನ್ನೂ ಪ್ರೀತಿಸಕ್ಕೆ ನಿಮಗೆ. ಒಂದರಿಂದ ಯಾಕೆ ಹೋಗ್ತೀರಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೆಗೆಟಿವ್ ಇರಲೇಬೇಕು, ಇದ್ದೇ ಇರುತ್ತೆ ಎಲ್ಲ ಕಡೆ, ಎಲ್ಲದು ಸರಿ ಹೋಗೋಕ್ಕೆ ಸಾಧ್ಯ ಇಲ್ಲ. I don't think we should be affected by all that. I think we should look at the brighter side of life.
ಏನೋ ಕರೆಕ್ಟ್.
Yes sir.
ಅಷ್ಟೇ.
ಸರ್, ನಿಮ್ಮ ಔಟ್ಫಿಟ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಸರ್.
ಸರ್, ನೀವಿಷ್ಟು ಪ್ರೀತಿಯಿಂದ ಕೇಳ್ತಾ ಇರೋ ಕೇಳೋ ಒಂದೇ ಒಂದು ಕಾರಣಕ್ಕೆ ಯಾವುದೋ ಒಂದು ನನ್ನ ಔಟ್ಫಿಟ್ ನಿಮಗೆ ಕಳಿಸ್ಕೊಡ್ತೀನಿ ಬಿಡಿ ಸರ್, ಓಕೆನಾ?
ಸರ್, ಪುಣ್ಯ ಮಾಡಿರ್ತೀನಿ ಸರ್, ಸಾಕು ನನ್ನ ಲೈಫ್ ಅಷ್ಟೇ. ಪ್ರಶಾಂತ್ ಸರ್.
ಇಲ್ಲ ಇಲ್ಲ.
ಕಳಿಸಿ.
ನಾನು ಕೊಟ್ಬಿಡ್ತೀನಿ, ಯಾಕಂದ್ರೆ ಮತ್ತೆ ಇದನ್ನ ಯಾಕೆ ಕೊಟ್ಟಿಲ್ಲ ಅಂತ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳ್ತಾರೆ ಶಾರದಾ.
ಬೇಕಾಗಿಲ್ಲ ಸರ್, ಪುಣ್ಯ ಮಾಡಿರ್ತೀರಿ ಸರ್ ನಿಮ್ಮ.
No sir, it's my pleasure sir, it's my pleasure. 8 o'clock ಏನೋ ಹೇಳಿದ್ರು, ಇಲ್ಲ ತಾನೆ?
ಇಲ್ಲ, ಅದು ಇನ್ನೂ ಡಿಸೈಡ್ ಆಗಿಲ್ಲ. ಅದು ಸ್ಪೆಕ್ಯುಲೇಷನ್ ಸ್ಪೆಕ್ಯುಲೇಟೇ ಆಗಿರಲಿ, ವೆಯ್ಟ್ ಮಾಡಿ.
Anybody else?
Prashanth sir, sir.
Mike, mike, mike. Loki ಅವ್ರಿಗೆ ಮೈಕ್ ಕೊಡಿ.
ಹಲೋ ಪ್ರಶಾಂತ್ ಸರ್, ನನ್ನ ಕ್ವಶನ್.
ಬಿಗ್ ಬಾಸ್ ವಿಚಾರವಾಗಿ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳಿಗೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಂತ ಲೀಗಲ್ ನೋಟಿಸ್ ಕಳಿಸಿರೋ ಸರ್, ರೀಸೆಂಟಾಗಿ ಒಂದಷ್ಟು ನಡೀತು. ಸೊ ಯಾವ ರೀತಿ ಇರುತ್ತೆ ಅದು ಅಂತ ಅಂದ್ಬಿಟ್ಟು, ಒಂದು ವರ್ಷದ ಅಗ್ರಿಮೆಂಟ್ ಇರುತ್ತೆ, ಯಾವ ಥರ ಇರುತ್ತೆ ಅದೆಲ್ಲ ಅಂತ.
ಅದು ನೀವು ಕಂಟೆಸ್ಟೆಂಟ್ ಅದನ್ನು ಕೇಳಬೇಕು, ಯಾಕಂದರೆ ಲೀಗಲ್ ಸೈನ್ ಔಟ್ ಮಾಡಿರ್ತಾರೆ. ನಾನು ಅಂದರೆ ಲೀಗಲ್ ಇದನ್ನು ನಾನು ಡಿಸ್ಕ್ಲೋಸ್ ಮಾಡುವಂಗಿಲ್ಲ. ಸೊ ಅದು ಲೀಗಲ್ ಅವ್ರು ಓದಿ ಸೈನ್ ಮಾಡಿ ಹೋಗಿರ್ತಾರೆ. ಅದು ಯಾರು ರೀಚ್ ಮಾಡಿದ್ರು ತಪ್ಪು ತಪ್ಪೆ.
ಯಾರ ಬಗ್ಗೆ ಯಾರ ಬಗ್ಗೆ ಹೇಳ್ತಾ ಇದ್ದೀರಾ? ಯಾರ ಬಗ್ಗೆ ಹೇಳ್ತಿದ್ದೀರಾ? ಅದು ಸೀರಿಯಲಿಂದ ಬಂದಿರೋದು ಸರ್, ಬಿಗ್ ಬಾಸಿಂದ ಅಲ್ಲ. ಇದು ಅದ್ಯಾಕೆ ಇಲ್ಲಿಗೆ?
Sudeep sir, Sudeep sir.
ಆ ಥರದ್ದು ಸುಮ್ಮನೆ ನಾನು ಮಾತಾಡ್ತಾ ಇರ್ತೀನಿ ಸುಮ್ಮನೆ ಈಗ ಅದೇ ತಾಳಕ್ಕೆ.
Sudeep sir.
Big boss ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ಪ್ರತಿ ಸತಿ ಬೆಳಗ್ಗೆ ಎದ್ದಾಗ ನಾವು ಅದನ್ನ ಆದರೆ ಚೆನ್ನಾಗಿರುತ್ತೆ ಅಂತ ಕನ್ಸು ಕಾಣ್ತೀವಿ, ಹೋಗಿ ಹೇಳ್ಕೊತಾ ಇರ್ತೀವಿ. ಶೋ ಸ್ಟಾರ್ಟ್ ಆದ ತಕ್ಷಣ ಇನ್ಯಾರಿಗೂ ಹೇಳಿ ಬಿಗ್ ಬಾಸ್, ಹೇಳಿ ಬಿಗ್ ಬಾಸ್ ಅಂತ ಇರ್ತೀವಿ, ಅದು ಮುಗೀತಲ್ಲಿಗೆ. Nothing like that. I think primer wake up in the morning and if you don't feel you are the queen in front of the mirror, your life isn't worth anything. So I feel like a king whenever I go to brush also. So I believe in that.
Sir, Sudeep sir, Sudeep sir, IPL ಮತ್ತು ಬಿಗ್ ಬಾಸು ಎಲ್ಲರೂ ಕೂಡ ಎಲ್ಲರೂ ನೋಡ್ತಾರೆ, ಎಲ್ರಿಗೂ ಇಷ್ಟವಾದಂತಹ ಒಂದು ಆಟ ಅಂದರೆ IPL ಆಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು. ಸೊ ಈ ಎರಡನ್ನೂ ಕೂಡ ಬ್ಯಾನ್ ಮಾಡಬೇಕು ಅಂತೇಳಿ ಒಂದು ವರ್ಗ ಕೇಳ್ತಾ ಇದೆ. ನೀವೇನು ಹೇಳ್ತೀರಾ ಸರ್ ಇದನ್ನು?
ಪಾಪ, ಎಂತೆಂಥ ಆಸೆಗಳು ನೋಡಿ. ಮುಗೀತಾ? Done. Yeah, Sharada.
Okay sir, ನೀವು ಟ್ವೀಟ್ ಮಾಡಿದಾಗ ತುಂಬ ಸ್ಪೆಕ್ಯುಲೇಷನ್ಸ್ ಇತ್ತು. ಕೆಲವು ಆ್ಯಕ್ಟರ್ಸು ಅವ್ರು ಆಗ್ತಾರ, will they ಹೋಸ್ಟಾ, ಆ ಥರ ಅಂತ. But now that you are booked for 4 seasons, whom according to you will be the next best host after you leave, if in case?
4 years from now, I think I will work out in such a way that I'll still look younger and come back, Sharada.
I want ask you a question.
We will look forward.
I will ask you a question. Who do you like to see in that place?
I would like to see Kichcha Sudeep only.
Who's that?
<laughs> The big boss. <laughs>
Done. ಇವಾಗ ಯಾರು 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 ಇವಾಗ ಪ್ರತಿಯೊಂದಕ್ಕೂ ಉತ್ತರ. I mean, see, let me tell you, I will tell you personally. Kannada ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾದಲ್ಲಿ ಬರುತ್ತೋ, ಎಷ್ಟು ಸಿನಿಮಾ, ಪ್ರತಿ ಸಿನಿಮಾದಲ್ಲಿ ಒಬ್ಬೊಬ್ಬ ಹೀರೋ ಬರ್ತಾ ಇರ್ತಾರೆ. ಎಲ್ಲ ಸಿನಿಮಾನೂ ನಮ್ದಲ್ಲ. ಹಾಗೆಯೇ ನನಗೆ ಗೊತ್ತಿರೋಂಗೆ ನನ್ನ ಕನ್ನಡ ಚಿತ್ರರಂಗದಲ್ಲಿ ಇನ್ನಷ್ಟು ಪ್ರತಿಭೆಗಳು ಸಾಕಷ್ಟು ಜನ ಇದ್ದಾರಮ್ಮ, ಶೋ ನಡೆಸೋ ಕೆಪಾಸಿಟಿ ಇರೋರು. ನಾನೇ ಅಂತ ಹೇಳೋದು ತಪ್ಪಾಗುತ್ತೆ. See, there is a reason why they come back to me. There is a relationship we have and the way we have laid a foundation ಈ ಬಿಗ್ ಬಾಸಿಗೆ. ಅದರಿಂದ there is a relationship, right? That's all it is. That doesn't mean that there are no talents in this industry or there are no capable people. Again, they may start from a scratch and develop. But I feel Kannada ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಪ್ರತಿಭೆಗಳಿದ್ದಾರೆ, ಮಾಡೋ ಕೆಪಾಸಿಟಿನೂ ಇರ್ತವೆ. ಬಹುಶಃ ನನಗೆ ಗೊತ್ತಿರೋದು, ಮಾಡೋಕೆ ಒಪ್ಪಿದ್ರು they may come and spend some time with me to understand ಯಾವ ಥರ, ಏನು, ಹೇಗೆ ಅಂದ್ಬಿಟ್ಟು. I strongly love my industry and I still feel that there are lot of talents here.
Thank you, sir.
Okay.
Done?
With your permission sir, ಯಾರು ಎದ್ದೇಳಬೇಡಿ. BigBoss Kannada season 12ರ ಹ್ಯಾಶ್ಟ್ಯಾಗ್ಗಳನ್ನು ಈಗ ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಕೊಡಿ. ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಗಣ್ಯರು ಅದನ್ನು ರಿವೀಲ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಏನು, ನೀವು ಶಾರದಾ ಹೋಗ್ತಾ ಇದ್ದೀರಾ ಹೆಂಗೆ? ಶಾರದಾ ಮೇಡಮ್, ನೀವು?
I
No.
I request.
So also on behalf of the team, one sec, Chakri, on behalf of the team, ನಾನು ಕೆಲವು you asked a lot of questions. I totally respect all that. Team ಪರವಾಗಿ I want to say certain things that ನಾವೆಲ್ಲ ಮಾತಾಡ್ತೀವಿ. Sudeep is hosting and Viacom and all. Please also understand, 11 ಸೀಸನಲ್ಲಿ ತುಂಬ ಅದ್ಭುತವಾಗಿ ಬರೋದಕ್ಕೆ ಕಾರಣನೇ ನಮ್ಮ technical team. See, I want you to understand that Bigg Boss is nothing without all of them. And there is a man sitting over there, his name is Mr. Prakash. From last 2 seasons, ನೀವೇನು ರೇಟಿಂಗ್ ನೋಡ್ತಾ ಇದ್ದೀರೋ, ಏನು ಮಾಡ್ತಾ ಇದ್ದೀರೋ, ಯಾಕಂದರೆ ಪರಮ್ ಅವ್ರು ಇಲ್ಲಿಂದ ಎಕ್ಸಿಟ್ ಆದಾಗ it was not a easy task because it was a big ask from the team. Suddenly everybody were orphaned, including me. ನಮಗೀಗ ಯಾರು ಲೀಡರು, ಏನು ಮಾಡಬೇಕು, ಏನು ಮಾಡ್ತಾರೆ, ಯಾರು ಬಂದು ಮಾತಾಡ್ತಾರೆ ಅಂತ ಗೊತ್ತಿಲ್ಲ ಅಂದಾಗ 11th ಸೀಸನಲ್ಲಿ I encountered entirely a new team. ಯಾರಿಗೂ ಇಲ್ಲದೆ ಇರೋ ಭಯ ನಮಗಿತ್ತು ಅವಾಗ. But I think I very proudly want to tell you today, ನಾನು ವಾಪಸ್ ಬರಬೇಕು, ಶೋ ನಡೆಸಬೇಕು ಅಂದ್ರೂ, I think I really give a big chunk to my technical team and Prakash, because ಅವ್ರು ಹ್ಯಾಂಡಲ್ ಮಾಡಿರೋ ರೀತಿ is one thing that I was very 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 comfortable. And Bigg Boss ನನಗೆ ಗೊತ್ತಿಲ್ಲ ಹೇಗೆ ಇವರು ಮಾಡ್ತಾರಂತ, but I personally believe or feel ಆ ಶೋ ಹೇಗೆ ನಡೆಯುತ್ತೆ ಅನ್ನೋದು ನೀವೆಲ್ಲರೂ ನಿಮ್ಮ ನಿಮ್ಮ ಕ್ಯಾಮ್ರಾಗಳನ್ನ, ಫೋನನ್ನು ಹೊರಗಡೆ ಇಟ್ಟು, I think you should visit that place. ಯಾರ್ಯಾರಿಗೆ ಏನೇನು ಸ್ಪೆಕ್ಯುಲೇಷನ್ಸ್ ಇದೆ, ಯಾರ್ಯಾರಿಗೆ ಏನೇನು ಅನುಮಾನಗಳಿದ್ದಾವೆ, ನೀವು ಒಂದು ಸಲ ನೋಡಿ ಎಷ್ಟು ಸಾವಿರ ಜನ ಪರ್ ಡೇ ಕೆಲಸ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ, ಒಂದು ಕಂಟೆಸ್ಟೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂದ್ರೆ ಎಷ್ಟು ಸೈಲೆನ್ಸ್ ಇದೆ, ಎಷ್ಟು ಒಂದು ಸೈಲೆನ್ಸ್ ಅಕ್ಕಪಕ್ಕ, ಮನೆ ಅಕ್ಕಪಕ್ಕ. It is a huge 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 protocol. Day and night they work. ಯಾಕಂತಂದ್ರೆ ಯಾವ ಟೈಮಲ್ಲಿ ಕಂಟೆಸ್ಟೆಂಟ್ಸ್ ಎದ್ದೇಳ್ಬೋದು, ಏನಾರ ಮಾತಾಡ್ಬೋದು. Sleepless nights they have, and it's an unbelievable team, because ನೀವು ಎಲ್ಲರೂ ಹೇಳಬೇಕಾದ್ರೆ there is no reality show like Bigg Boss ಅಂತ ಹೇಳೋಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, they have no nights and days, they are sleepless. ಒಂದು ಸ್ವಲ್ಪ ಹೊತ್ತು ಮಲಗಿ ಮತ್ತೆ ಎದ್ದು ಮತ್ತೆ ಮಾಡಿ. It's a hugest team that I ever seen. And ನನಗೆ ಗೊತ್ತಿರೋ ಹಾಗೆ ಎಲ್ಲ ರಿಯಾಲಿಟಿ ಶೋ ಏನು ನಡೆಸ್ತಾರೋ, there is a packup time. It may be 9 o'clock, 1 o'clock, 3 in the morning, but they all pack up. ಅದನ್ನು ನೀವು ಎಡಿಟ್ ಆದ್ಮೇಲೆ ನೋಡ್ತೀರಿ. ಬಿಗ್ ಬಾಸ್ ಒಂದ್ಸಲ ಆ ಫ್ಲಾಗ್ ಹಾಯ್ಸ್ಟ್ ಆಗ್ತಿದ್ದಂಗೆ there is no packup. ನಾನು ಯಾವಾಗ ಲೈಟ್ಸ್ ಆಫ್ ಮಾಡ್ತೀನೋ, that is packup for Bigg Boss. Till then, the technical team, I have never seen the ask from a team. It is an never ending process ಅವ್ರದ್ದು. So Prakash and team, I am very very happy with the way you have developed and delivered. So ಹಾಗಿರ್ಬೇಕಾದ್ರೆ I think ನಾವು ಏನು ಕೆಲವು ಸಜೆಷನ್ಸ್ ಇವ್ರಿಗೆ ಕೊಟ್ಟು, ಕನ್ನಡದ ಪರವಾಗಿರ್ಬೋದು, ಇನ್ನೊಂದ್ರ ಪರವಾಗಿರ್ಬೋದು, it is only for that particular team that I wanted to stand up. And I think they are the people, they are the people.
Prakash sir, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತೇನೆ.
And yes, come, come, come,
Prakash sir ಬನ್ನಿ ಬನ್ನಿ. ಇನ್ನೇನು hash tag reveal ಮಾಡ್ತಾ ಇದೀವಲ್ಲ ಜೊತೆಲಿ
please come, come. So this is the director, and I think they all have come.
ಮಾಡಿಸಿ.
And to top it, ಪ್ರತಿ ಸಲ, this is also something I want to say that cinema ಥರನೇ ಒಂದು ಮಾಡಿದಾಗ the curiosity, ನೀವು ಮಾಧ್ಯಮದವರು ಇದ್ರ ಮೇಲೆ ಇಟ್ಟಿರೋ ಪ್ರೀತಿ, ಬರೋ ಪ್ರಶ್ನೆಗಳು, I think ಇದಕ್ಕೆ it's very unmatched and it's unparalleled experience ನನಗೆ, the way you people love the show. So ಅದು ಇನ್ನೊಂದು ಕೆಲವು ವಿಚಾರಗಳು ತಾವು ಹೇಳಿದ್ರಿ, ವಿವಾದಿತ contestants. I personally want to tell you, ಪ್ರತಿಯೊಬ್ಬರು ಇನ್ನೂ ಹೊರಗಡೆ ಓಡಾಡ್ಕೊಂಡಿದ್ದಾರೆ, ಮಾಡ್ತಾರೆ ಅಂದಾಗ, I think everybody deserves a chance, and I think we should not raise the questions and again and again, because ಅಂಥವ್ರು ಇದ್ದಲ್ಲಿ ಹೊರಗಡೆ ಹೋಗ್ತಾರೆ ಬಿಡಿ, ತಪ್ಪು ಮಾಡಿದ್ರೆ ಹೊರಗಡೆ ಹಾಕ್ತಾರೆ, ನಿಷ್ಕಳಂಕವಾಗಿ ಹಾಕ್ತಾರೆ, ಏನದು ಮುಲಾಜಿಲ್ದಂಗೆ ಹೊರಗಡೆ ಹಾಕ್ತಾರೆ. But I think Bigg Boss is a show which should be utilised in a very big way for the development of personality, character and career. Thank you all for coming here.
Thank you. ದಯವಿಟ್ಟು ಯಾರು ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ. ಇದು ಒಂದು ಇಲ್ಲಿಂದ ತೆಗಿಬೋದಾ ನೋಡಿ ಟೀಮ್. ಹ್ಯಾಶ್ಟ್ಯಾಗ್ಗಳನ್ನ ರಿವೀಲ್ ಮಾಡೋದಕ್ಕೆ ಮುಂಚೆ I request all the dignitaries on the stage to reveal the hashtag of BigBossKannada season 12. ಅದರ ಜೊತೆಗೆ ಒಂದು ಗ್ರೂಪ್ ಫೋಟೋ ಕೂಡ ಇರುತ್ತೆ. ದಯವಿಟ್ಟು ಯಾರು ಎದ್ದೇಳ್ಬೇಡಿ, it's a request. ದಯವಿಟ್ಟು ಒಂದು ನಿಮಿಷ ಯಾರು ಮೂವ್ ಆಗಬಾರ್ದು, ಒಂದು ನಿಮಿಷ. ಮೂರು ಜನಕ್ಕೂ ಕೊಡಿ ಸರ್ ಕೈ ಆ ಕಡೆ ಸರ್. ಒಂದು ನಿಮಿಷ ಸರ್, ಒಟ್ಟಿಗೆ reveal. At a time will reveal it. One second, one second, one second, one second madam. Turn. At a time we will. Yeah, at a time we will. You hold. One second, one second. Okay ಅಲ್ಲ? Okay, ready sir. Turn, turn. Hashtag BBK12, hashtag Colors Kannada. ಸ್ವಲ್ಪ ಹತ್ರ ಜಾಯಿನ್ ಮಾಡಿ ಸರ್.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ, ಬದುಕವ್ರು ಅವರು ನೋಡೋರು ನೀವು.